ಬೆಂಗಳೂರಿನ ಗವಿ ಗಂಗಾಧರೇಶ್ವರ ದೇಗುಲ ಓಪನ್ ಆಗಿದೆ. ದೇವಾಲಯದ ದ್ವಾರವನ್ನ ತೆಗೆಯಲಾಗಿದೆ ಅನ್ನೋ ಮಾಹಿತಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗವಿ ಗಂಗಾಧರನಿಗೆ ಸೂರ್ಯ ರಶ್ಮಿ ಸ್ಪರ್ಶವಾಗಲಿದೆ. ಇನ್ನು TV9ನಲ್ಲಿ ನೀವು ಸೂರ್ಯ ರಶ್ಮಿ ಸ್ಪರ್ಶದ ನೇರ ಪ್ರಸಾರವನ್ನ ನೋಡಬಹುದು. ಎಷ್ಟೋ ಮಂದಿಗೆ ದೇವಸ್ಥಾನಕ್ಕೆ ಭೇಟಿ ಕೊಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಾಗಾಗಿ ನೀವು ಇದ್ದಲ್ಲಿಯೇ ಯಾವುದೇ ರೀತಿಯ ಆತಂಕ ಆಗಲಿ, ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ, ನೇರವಾಗಿ ಕಣ್ತುಂಬಿಕೊಳ್ಳೋಕಾಗ್ಲಿಲ್ಲ ಅನ್ನೋ ಬೇಸರವಾಗಲಿ ಇರದೆ TV9ನಲ್ಲಿ ನೀವು ನೇರವಾಗಿ ಆ ಸೂರ್ಯ ರಶ್ಮಿ ಕಿರಣ ಶಿವಲಿಂಗದ ಪಾದವನ್ನ ಸ್ಪರ್ಶಿಸುವಂತಹ ಆ ವಿಶೇಷ ವಿಸ್ಮಯವನ್ನ ಕಣ್ತುಂಬಿಕೊಳ್ಳಬಹುದು. ಈಗಾಗಲೇ ದೇಗುಲವನ್ನ ಓಪನ್ ಮಾಡಲಾಗಿದೆ. ಶುದ್ಧಿ ಕಾರ್ಯ ಆರಂಭ ಆಗುತ್ತೆ. ಆ ಒಂದು ಪ್ರಕ್ರಿಯೆ, ಆ ಸೂರ್ಯರಶ್ಮಿ ಕಿರಣ ದೇಗುಲದ ಬಲಭಾಗದಿಂದ ಹಾದು ಬಂದು ನಂದಿಯ ಕೊಂಬನ್ನ ಸ್ಪರ್ಶಿಸಿ ಆ ಕೊಂಬಿನ ಮುಖೇನವಾಗಿ ನಂತರ ಗರ್ಭಗುಡಿಯಲ್ಲಿರುವಂತಹ ಶಿವಲಿಂಗದ ಪಾದವನ್ನ ಸ್ಪರ್ಶ ಮಾಡುತ್ತೆ. ಶಿವಲಿಂಗದ ದರ್ಶನವನ್ನ ಪಡೆದು ಸೂರ್ಯ ತನ್ನ ಪಥವನ್ನ ಬದಲಾಯಿಸ್ತಾನೆ. ಆ ಕ್ಷಣಕ್ಕೋಸ್ಕರ ಪ್ರತಿಯೊಬ್ಬರೂ ಕೂಡ ಕಾತರದಿಂದ ಕಾಯ್ತಿದ್ದಾರೆ.